ಮಾಡ್ತಾ ಇದ್ದೇವೆ. ಹನ್ನೆರಡು ವಿಧದ ವಿಭಿನ್ನವಾದಂತಹ ಕಾಳಸರ್ಪ ಯೋಗಗಳಿರುತ್ತೆ ಅನ್ನುವಂತಹ ವಿಚಾರವನ್ನ ನಾನು ಆಗಾಗ ಈಗಾಗಲೇ ವಿಡಿಯೋಗಳನ್ನು ಮಾಡಿ ಹಾಕಿದ್ದೆ. ಪ್ರತಿಯೊಂದು ರಾಶಿಯವರಿಗೂ ಸಹ ನಿಮ್ಮ ರಾಶಿಯಿಂದ ರಾಹುಕೇತುಗಳ ಸ್ಥಾನದ ಆಧಾರದ ಮೇಲೆ ಹನ್ನೆರಡು ವಿಧದ ಕಾಳಸರ್ಪ ಯೋಗ ದೋಷಗಳಲ್ಲಿ ಯಾವ ವಿಧದ ಕಾಳಸರ್ಪ ಯೋಗ ದೋಷ ನಿಮಗಿದೆ ಅನ್ನುವಂಥ ವಿಚಾರವನ್ನ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೆ ಪ್ರತಿಯೊಂದು ರಾಶಿಯವರಿಗೂ ಸಹ. ನೀವು ನೋಡಿಲ್ಲ ಅಂದ್ರೆ, ಇನ್ನು ವಿಡಿಯೋ ನೋಡಿಲ್ಲ ಅಂದ್ರೆ ನಮ್ಮ ಚಾನಲ್ಗೆ ಹೋದ್ರೆ ಖಂಡಿತವಾಗಿ ನಿಮಗೆ ಸಿಗ್ತದೆ. ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ರೀತಿಯ ಕಾಳಸರ್ಪಯೋಗ ದೋಷ ನಿಮಗಿದೆ ನಿಮ್ಮ ರಾಶಿಗೆ, ಹಾಗೂ ಅದರಿಂದ ಏನ್ ಪ್ರಭಾವ ಬೀರ್ತಾ ಇದೆ ನಿಮ್ಮ ಮೇಲೆ, ಏನ್ ಸಮಸ್ಯೆ ಆಗುತ್ತಾ ಇದೆ, ಎಲ್ಲಿ ತನಕ ಅಂದ್ರೆ ಮೇ ಹದಿನೆಂಟನೇ ತಾರೀಕಿನ ತನಕ, ಇದೇ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮೇ ಹದಿನೆಂಟರ ತನಕ ನಿಮಗೆ ಆ ಒಂದು ಆ ಏನು ಪ್ರಭಾವಗಳು, ಕಾಳಸರ್ಪಯೋಗ ದೋಷದ ಆ ಒಂದು ವಿಭಿನ್ನವಾದ ಪ್ರಭಾವಗಳು ನಿಮ್ಮ ಮೇಲೆ ಜೀವನದಲ್ಲಿ ನಿತ್ಯ ನೂತನವಾಗಿ ಆಗಲಿದೆ ಅನ್ನುವಂಥ ವಿಚಾರವನ್ನೂ ಸಹ ನಾನು ಆಗ್ಲೇ ವಿಡಿಯೋ ಮಾಡಿ ಹಾಕಿದ್ದೇನೆ. ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಸೊ ಅದ್ರದ್ದೆಲ್ಲರ ಸಾಧ್ಯ ಇಲ್ಲ, ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂತ ಅದ್ಭುತವಾದಂತಹ ವಿಚಾರ ಒಂದು ಕಾಳಸರ್ಪಯೋಗ ದೋಷದ ಜೊತೆಯಲ್ಲಿ ಆಶ್ಲೇಷ ಬಲಿ ಪೂಜೆಯ ಒಂದು ಮಂಡಲವನ್ನ ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದೀರಿ. ಈ ಒಂದು ಅದ್ಭುತವಾದ ಮಹಾಕಾಳ ಸರ್ಪಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ನಾಳೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ ಅಂತ ಹೇಳ್ತಾರೆ. ಸರ್ಪದೋಷ ಇದ್ದಾಗ ಅಭಿವೃದ್ಧಿ ಅನ್ನುವಂಥದ್ದು ಇರೋದಿಲ್ಲ. ರಾಹುಕೇತು ಗ್ರಹೋರ್ ಮಧ್ಯೆ ಆದಿತ್ಯಾಗ ಚ ಖೇ ಗ್ರಹಾಹ ಕಾಳಸರ್ಪಾಖ್ಯ ದೋಷೋಯಂ ಸರ್ವಸಂಪತ್ ಪ್ರಣಾಶನಂ ಅಂತ ರಾಹುಕೇತು ಗ್ರಹಗಳ ಒಂದು ಏನು ಸ್ಥಾನದ ಬಲದ ಮೇಲೆ ಉಂಟಾಗುವಂತಹ ಕಾಳಸರ್ಪಯೋಗ ದೋಷಗಳು ಸರ್ವಸಂಪತ್ ಪ್ರಣಾಶನಂ. ಸರ್ವಸಂಪತ್ತು ಅಂದ್ರೆ ಪ್ರತಿಯೊಂದು ಸಂಪತ್ತೆ. ಈಗ ಮಕ್ಕಳಿಗೆ ವಿದ್ಯೆ ಅನ್ನುವುದು ಸಂಪತ್ತು ಸಹ ಜಾತಕದಲ್ಲಿ ಕಾಳಸರ್ಪಯೋಗ ದೋಷಗಳಿರಬಾರದು. ಇದ್ದಾಗ ಓದಿದ್ ನೆನಪಿರೋದಿಲ್ಲ, ಚೆನ್ನಾಗಿ ಓದಿದ್ರು ಸಹ ಆ ಟೈಮ್ನಲ್ಲಿ ನೆನಪಾಗೋದಿಲ್ಲ. ಯಾವ ಟೈಮಲ್ಲಿ ನೆನಪಾಗಬೇಕು, ಪರೀಕ್ಷೆ ಬರಿಬೇಕಾದ್ರೆ ನೆನಪಾಗಬೇಕು, ಆಗ ನೆನಪಾಗೋದಿಲ್ಲ. ಅಥವಾ ಅದೇ ಸಮಯದಲ್ಲಿ ಆರೋಗ್ಯ ಬಾಧೆ, ಮತ್ತೊಂದು ಇನ್ನೊಂದು ಅನಿವಾರ್ಯ ಕಾರಣಗಳಿಂದ ಆ ನೀವು ಮಕ್ಕಳು ಸರಿಯಾಗಿ ಎಕ್ಸಾಮ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೂ ಸಹ ಕಾಳಸರ್ಪ ಯೋಗ ದೋಷ ಅದು ವಿದ್ಯಾರ್ಥಿಗಳಿಗೆ. ಇನ್ನು ವಿದ್ಯಾರ್ಥಿಗಳಾದ ನಂತರ ಇವಾಗಿದ್ದೇ ಮುಗೀತು, ಏನ್ ಬೇಕು, ಕೆಲಸ ಬೇಕು. ಸೊ ಕಾಳಸರ್ಪ ಯೋಗ ದೋಷ ಇದ್ದಾಗ ಏನಾಗುತ್ತೆ, ಸರಿಯಾಗಿ ಕೆಲಸ ಸಿಗೋದಿಲ್ಲ. ಒಂದು ಕೆಲಸವೇ ಸಿಗೋದಿಲ್ಲ. ಇನ್ ಅಂದ್ರೆ ಇಂಟರ್ವ್ಯೂ ಅಟೆಂಡ್ ಆಗ್ತಾನೆ ಇರ್ತೀರ, ಫೈನಲ್ ರೌಂಡ್ ವರೆಗೆ ಹೋಗ್ತಾನೆ ಇರುತ್ತೆ, ಲಾಸ್ಟ್ ಮೂಮೆಂಟ್ ಅಲ್ಲಿ ಕ್ಯಾನ್ಸಲ್ ಆಗುತ್ತೆ. ಈ ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ ಅನ್ನುವ ರೀತಿಯಲ್ಲಿ ಎಲ್ಲ ಒಂದು ಆ ಏನು ಜಾಬ್ ಆಪರ್ಚುನಿಟೀಸ್ ಅಂತ ಹೇಳ್ತೀವಲ್ಲ, ಉದ್ಯೋಗದ ಅವಕಾಶಗಳು, ಅದು ಸ್ವದೇಶದಲ್ಲಿರ್ಲಿ ವಿದೇಶದಲ್ಲಿರ್ಲಿ, ಎಲ್ಲ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ಅನ್ನೋ ತರ ವಿದ್ಯಾರ್ಜನೆ ಹೆಂಗೋ ಕಷ್ಟಪಟ್ಟು ಮುಗಿಸಿದ್ದೇನೆ, ಆದ್ರೆ ಈಗ ಉದ್ಯೋಗ ಸಿಗ್ತಾ ಇಲ್ಲ, ಸೂಕ್ತವಾದ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥದ್ದೆಲ್ಲ ಕೆಲವರು ಹೇಳ್ತಾರೆ. ಅದಕ್ಕೂ ಸಹ ಕಾಳಸರ್ಪ ಯೋಗ ದೋಷದ ಪ್ರಭಾವ ಇರ್ತದೆ. ಇನ್ನು ಕೆಲವರಿಗೆ ಉದ್ಯೋಗ ಸಿಗ್ತದೆ, ಆದ್ರೆ ಆ ಉದ್ಯೋಗದಲ್ಲಿ ಅಭಿವೃದ್ಧಿ ಇರೋದಿಲ್ಲ, ಆಮೆ ವೇಗದಲ್ಲಿ ಇರ್ತದೆ ಎಲ್ಲ. ಅವರ ಕೊಲೀಗ್ಸ್ ಎಲ್ಲ ಕೆಲಸ ಸೇರ್ಕೊಂಡು ಟಾರ್ಗೆಟ್ಸ್ ಕಂಪ್ಲೀಟ್ ಮಾಡಿ ಪ್ರಮೋಷನ್ ತಗೊಂಡು ಸ್ಯಾಲ್ರಿ ಹೈಕ್ ತಗೊಂಡು ಅವ್ರಿಗೆ ಇಷ್ಟ ಬಂದ ಜಾಗಕ್ಕೆ ಪೋಸ್ಟಿಂಗ್ ಹಾಕ್ಸ್ಕೊಂಡು ಟ್ರಾನ್ಸ್ಫರ್ ತಗೊಂಡು ಎಲ್ಲ ಮಾಡಿರ್ತಾರೆ. ಆದರೆ ನೀವು ಮಾತ್ರ ಮಾಡಕ್ಕಾಗ್ತಾ ಇಲ್ಲ. ಅಂದ್ರೆ ಕಾಳಸರ್ಪಯೋಗ ದೋಷದಿಂದಾಗಿ ಒಂದೇ ಕೆಲಸ ಇಲ್ಲ, ಕೆಲಸ ಸಿಕ್ಕಿದ್ರು ಕೆಲಸದಲ್ಲೇ ಅಭಿವೃದ್ಧಿ, ಸ್ಯಾಲ್ರಿ ಹೈಕು ಇತ್ಯಾದಿ ಏನೇನು ಬೇಕಲ್ಲ ಆ ಅಭಿವೃದ್ಧಿ ಉದ್ಯೋಗದಲ್ಲಿ ಸಿಗ್ತಾ ಇಲ್ಲ, ಕಾಳಸರ್ಪಯೋಗ ದೋಷದಿಂದಾಗಿ ಆಗ್ತದೆ. ಅಥವಾ ಬಾಸ್ ಅಥವಾ ಬೇರೆ ಬೇರೆಯವ್ರ ಹತ್ರ, ಯಾರ ಹತ್ರ, ಕಸ್ಟಮರ್ಸ್ ಹತ್ರ, ಕ್ಲೈಂಟ್ಸ್ ಹತ್ರ ಸಿಟ್ಟು ಮಾಡಬಾರ್ದು. ಸೊ ನಿಮಗೆಲ್ಲ ಕಡೆ ಮೂಗು ತುದಿಗೆ ಸಿಟ್ಟು, ನಿಮ್ ಸಿಟ್ಟಿಂದಾಗೆ ಎಲ್ಲ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಆ ಸಡನ್ ಸಿಟ್ಟು ಯಾಕೆ ಬರ್ತದೆ? ಒಂದ್ ಎರಡ್ ನಿಮಿಷ, ಮೂರ್ ನಿಮಿಷ, ಐದ್ ನಿಮಿಷ ಆದ್ಮೇಲೆ ಸರಿ ಹೋಗ್ತೀರಾ ನೀವು. ಆದ್ರೆ ಆ ಮೂಗು ತುದಿನ ಆ ಸಿಟ್ಟು ಹೇಗ್ ಸಡನ್ ಆಗಿ ಏನಕ್ಕೆ ಬಂತು ಅಂತಂದ್ರೆ ಕಾಳ ಸರ್ಪ ಯೋಗ ದೋಷ ಇದ್ದಾಗ ಆ ರೀತಿಯಲ್ಲಿ ಸಿಟ್ಟು ಬರ್ತದೆ. ಸೊ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದಿರುವಷ್ಟು ಸಿಟ್ಟು ಬರ್ತದೆ. ಸೊ ಆದ್ರಿಂದ ಕಾಳಸರ್ಪ ಯೋಗ ದೋಷದಿಂದಾಗಿ ಸಿಟ್ಟು ತುಂಬಾ ಬರ್ತಕ್ಕಂಥದ್ದಿರಬಹುದು. ಅಥವಾ ಇದೇ ಕಾಳಸರ್ಪ ಯೋಗ ದೋಷದಿಂದಾಗಿ ಬಹಳ ಪ್ರಬಲ ಈ ಕೆಲವ್ರದ್ದು ಎಂತಾಗಿರ್ತದೆ, ಅವರೊಂದು ಸರ್ವಿಸ್ ಕೊಡೋದೇ ಅವ್ರ ಜಾಬ್ ಆಗಿರ್ತದೆ, ಅದು ವಿಭಿನ್ನವಾಗಿರ್ತದೆ. ಆದ್ರಿಂದ ಜೀವನದಲ್ಲಿ ಏನ್ ಸಾಧನೆ ಮಾಡಬೇಕು ಅಂದ್ರೂ ಕಾಳಸರ್ಪ ಯೋಗ ದೋಷ ಪರಿಹಾರವಾಗಬೇಕು. ದೊಡ್ಡ ದೊಡ್ಡ ಏನು ಆಟಗಾರರಿರಬಹುದು, ಆ ಏನು ಕ್ರೀಡೆ ಕ್ರೀಡಾ ಒಂದು ಜಗತ್ತಿನಲ್ಲಿಯೂ ಸಹ ದೊಡ್ಡ ದೊಡ್ಡ ಜನ ಲಾಸ್ಟಿಗೆ ಕಾಳಸರ್ಪ ದೋಷ ಪರಿಹಾರ ಶಾಂತಿ ಹೋಮ ಮಾಡಿಸಿದ ಮೇಲೆ ಅವರಿಗೆ ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಯ್ತು, ಸ್ಥಿರವಾಗಿ ಚಿರವಾಗಿ ನಿಂತ್ಕೊಂಡ್ರು ಅವರು. ಆದ್ರಿಂದ ಆ ಸಾಧನೆಯ ತುತ್ತ ತುದಿಗೆ ಹೋದಾಗ ಅದು ವ್ಯಾಪಾರದಲ್ಲಿರಬಹುದು, ಉದ್ಯೋಗದಲ್ಲಿರಬಹುದು, ವೃತ್ತಿ ಜೀವನದಲ್ಲಿರಬಹುದು, ಎಲ್ಲಿ ಬೇಕಾದ್ರೆ ಇರಬಹುದು, ನೀವು ಆ ಒಂದು ಯಶಸ್ಸು ನಿಮಗೆ ಸಿಗಬೇಕು ಅಂದ್ರೆ ಬಹಳ ಪ್ರಮುಖವಾಗಿ ಕಾಳಸರ್ಪ ಯೋಗ ದೋಷ ಒಂದು ಜಾತಕದಲ್ಲಿರಬಾರದು, ಇಲ್ಲ ಗೋಚಾರದಲ್ಲಾರು ಇರ್ತದೆ, ಅದು ನಿಮಗೆ ತೊಂದರೆ ಕೊಡಬಾರದು ಅನ್ನುವಂಥ ಉದ್ದೇಶ. ಸೊ ಮಹಾಕಾಳ ಸರ್ಪ ಯೋಗ ದೋಷದಿಂದಾಗಿ ಸಂತಾನ ಆಗ್ತಾ ಇಲ್ಲ, ಕಾಳಸರ್ಪ ಯೋಗ ದೋಷ ಇದೆ ಅಂದ್ರೂ ಸಹ ಅದು ಬಹಳ ಪ್ರಮುಖವಾದಂತಹ ದೋಷವಾಗ್ಬಿಡ್ತದೆ. ಆದ್ರಿಂದ ನಿಮಗೆ ಕಾಳಸರ್ಪ ಯೋಗ ದೋಷದ ಸಂತಾನ ಇಲ್ಲ ಅಂದ್ರೂ ಸಹ ಅದು ಪರಿಹಾರವಾಗಬೇಕಾಗುತ್ತದೆ. ಆರೋಗ್ಯ ಬಾಧೆ ಅಥವಾ ಕೋರ್ಟು ಕಚೇರಿ ಸಮಸ್ಯೆ ಅಥವಾ ಯಾವುದೇ ರೀತಿಯಾದಂತಹ ಕಾಳಸರ್ಪ ಯೋಗ ಜನಿತವಾದಂತಹ ವಿಭಿನ್ನವಾದ ಸಮಸ್ಯೆಗಳು ಯಾವುದೇ ಇರಲಿ ನಿಮ್ಮ ಜಾತಕದಲ್ಲಿ, ಅದನ್ನ ಪರಿಹಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಥವಾ ಗೋಚಾರ ರೀತಿಯ ದ್ವಾದಶ ರಾಶಿಗಳಿಗಿರುವ ವಿಭಿನ್ನವಾದ ಕಾಳಸರ್ಪ ಯೋಗ ದೋಷಗಳು ಪರಿಹಾರವಾಗಬೇಕು ಅನ್ನುವ ಕಾರಣದಿಂದ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ನಾಳೆ ದಿವಸ ಮಾಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕಾಣಬಹುದು. ಸಂಕಲ್ಪ ಸೇವೆಗೆ ನೀವು ಹೆಸರು ಕೊಟ್ರೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸ್ಕ್ರೀನ್ ಮೇಲೆ ಕಾಣುವಂತ ನಮ್ಮ ನಂಬರ್ ಏನಿದೆ six three six one double three five four nine seven, ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು ನಿಮಗೆ ಸ್ಕ್ಯಾನರ್ ಕಳಿಸ್ತಾರೆ, ಅದಕ್ಕೆ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ರೆ ನಮ್ಮ ನಾಳೆಯ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ರಿಜಿಸ್ಟರ್ ಆಗಿರ್ತದೆ. ಎಲ್ಲ ಹೋಮಗಳನ್ನು ನೀವು ನೋಡ್ತೀರಾ. ಹೋಮಗಳೆಲ್ಲ ಹಲವಾರು ಹೋಮಗಳಿದೆ. ನಿಮ್ಮ ಆರ್ಥಿಕ ಬಾಧೆಗಳನ್ನ, ಕೊಟ್ಟ ಸಾಲ, ತಗೊಂಡ ಸಾಲ, ಕೊಡಿಸಿದ ಸಾಲ, ಅಥವಾ ನಿಮ್ಮ ದುಡಿಮೆ, ಅಥವಾ ನಿಮ್ಮ ವ್ಯಾಪಾರ, ಅಥವಾ ಉದ್ಯೋಗದಲ್ಲಿ ಏನು ಒಂದು ಪ್ರಮೋಷನ್ ಅಥವಾ ಅಧಿಕವಾದ ಧನ ಪ್ರಾಪ್ತಿ, ಸ್ಯಾಲರಿ ಹೈಕ್ ಇತ್ಯಾದಿಗಳು ಸಿಗಬೇಕು, ಮನೆಯಲ್ಲಿ ಲಕ್ಷ್ಮೀ ಸಾನ್ನಿಧ್ಯವಾಗಬೇಕು ಅನ್ನುವ ದೃಷ್ಟಿಯಿಂದ ಕುಬೇರ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಲಕ್ಷ್ಮೀ ಕುಬೇರ ಹೋಮ ಏನಿದೆ ಇದು ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೆ. ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನ ನಿಮಗೆ ಕಳುಹಿಸಿಕೊಡಲಾಗ್ತದೆ. ಆ ನಾಗಬಿಂಬಗಳನ್ನ ನಿಮ್ಮ ಕೈ ಸಿಕ್ಕ ನಂತರ ನೀವು ಮನೆ ಹತ್ತಿರವಿರುವ ಯಾವ್ದಾದ್ರು ದೇಗುಲದಕ್ಕೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಒಂದೊಂದು ರೂಪಾಯಿಂದ ಒಂದು ಐದು ಕಾಯಿನ್ ಈ ನಾಗನಾಗಿನ ಬಿಂಬಗಳು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಮುಷ್ಟಿ ಕಟ್ಕೊಂಡು ನಿಮ್ಮ ತಲೆಗೆ ಒಂದು ಆರು ಬಾರಿ ನಿವಾಳಿಸಿ ಅದನ್ನ ದೇವಸ್ಥಾನದ ಹುಂಡಿಯಲ್ಲಿ ಹಾಕಿ ಬಂದು ಬಿಟ್ರೆ ಆಯ್ತು. ಸೊ ನಿಮ್ಮ ಹೆಸರಿನಲ್ಲಿ ಕಾಳಸರ್ಪಯೋಗ ದೋಷ ಪರಿಹಾರ ಶಾಂತಿ ಆಯ್ತು. ಅದೇ ರೀತಿಯಲ್ಲಿ ನಿಮ್ಮ ಕೈಯಿಂದಲೇ ಸ್ವತಃ ನಿಮ್ಮ ಕೈಯಿಂದಲೇ ನಾಗನಾಗಿನ ಬಿಂಬಗಳು ನಾಗಬಿಂಬಗಳ ಸಮರ್ಪಣೆ ಆಯ್ತು. ಇದರಿಂದ ಕಾಳಸರ್ಪಯೋಗ ದೋಷ ನಿಮಗೆ ಕಂಟ್ರೋಲಿಗೆ ಬಂದ್ಬಿಡುತ್ತೆ. We cannot eradicate, we can decrease. ಅದನ್ನ ಸಂಪೂರ್ಣ ನಿವಾರಣೆ ಮಾಡ್ಲಿಕ್ಕೆ ಅಸಾಧ್ಯವಾದ ಒಂದು ದೋಷವನ್ನ ನಾವು ಕಂಟ್ರೋಲ್ಗೆ ತಂದು ದುಷ್ಪರಿಣಾಮಗಳನ್ನ ಕಡಿಮೆ ಮಾಡಬಹುದು ಅದರಿಂದ. ಅಷ್ಟೇ ಅಲ್ಲ, ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿ ಒಂದು ಕುಬೇರ ಲಕ್ಷ್ಮಿ ಕಾಯಿನ್ ಅನ್ನು ಸಹ ಕೊಡ್ತೇವೆ ನಿಮಗೆ. ಆ ಕುಬೇರ ಲಕ್ಷ್ಮಿ ಕಾಯಿನ್ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲೋ ಅಥವಾ ನಿಮ್ಮ ಪರ್ಸ್ ಅಲ್ಲೋ ನಿಮ್ಮ ಪಾಕೆಟ್ ಅಲ್ಲೋ ನಿಮ್ಮ ಮನೆಯಲ್ಲಿ ನೀವೇನು ನಿಮ್ಮ ಅಲ್ಮಾರಿಯಲ್ಲಿ ನೀವು ದುಡ್ಡು ಇಟ್ಕೊಳ್ತೀರಲ್ಲ ಅಲ್ಲೋ ನಿಮ್ಮ ದುಡ್ಡಿನ ಜೊತೆಗೆ ಆ ಕುಬೇರ ಲಕ್ಷ್ಮಿ ಕಾಯಿನ್ ಅನ್ನ ಇಟ್ಕೊಳ್ಬಹುದು. ಅಷ್ಟೇ ಅಲ್ಲ, ಜೀವನದಲ್ಲಿ ಭಾಗ್ಯೋದಯವೇ ಇಲ್ಲ ಗುರುಗಳೇ ಅಂತ ಬಹಳಷ್ಟು ಜನ ಏನೋ ನಮ್ಗೆ ಲಕ್ ಫ್ಯಾಕ್ಟರ್ ಅನ್ನೋದು ಇಲ್ಲ ಅನ್ಸತ್ ನಮ್ಮ ಜೀವನದಲ್ಲಿ ಅಂತ ಬೇಸರ ಪಟ್ಕೊಳ್ತಾ ಇರ್ತೀರಿ. ನಾನು ಅದ್ರ ಬಗ್ಗೆ ಒಂದು ಹನ್ನೆರಡು ವಿಡಿಯೋ ಕೂಡ ಮಾಡಿದ್ದೆ. ನಿಮ್ಮ ರಾಶ್ಯಾಧಾರಿತವಾಗಿ ನಿಮಗೆ ಭಾಗ್ಯ ಸಿಗಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಜೀವನದಲ್ಲಿ ಒಂದು ಅಭಿವೃದ್ಧಿ, ಅದೃಷ್ಟ, ನಿಮ್ಮ ಜೀವನದಲ್ಲಿ ಭಾಗ್ಯೋದಯವಾಗಬೇಕು, ಅದೃಷ್ಟ ಸಿಗಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಪ್ರತಿಯೊಂದು ರಾಶ್ಯಾನುಸಾರವಾಗಿ ಹಾಕಿದ್ದೆ. ಹಾಗೂ ಭಾಗ್ಯ ಸೂಕ್ತ ಮಂತ್ರವನ್ನು ಸಹ ಕೊಟ್ಟಿದ್ದೆ. ಆ ಭಾಗ್ಯ ಸೂಕ್ತ ಮಂತ್ರವನ್ನು ನೀವು ಕೇಳಿಸಿಕೊಂಡ್ರೆ ಸಾಕು ಅಂತನೂ ಸಹ ಹೇಳಿದ್ದೆ. ಅದೇ ಭಾಗ್ಯ ಸೂಕ್ತ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಅಂದ್ರೆ ನಾಳೆ ದಿವಸ ನೀವು ಸಂಕಲ್ಪ ಸೇವೆಗೆ ನೀವು ಹೆಸರನ್ನ ರಿಜಿಸ್ಟರ್ ಮಾಡ್ಕೊಂಡ್ರೆ ಒಂದೇ ಸಂಕಲ್ಪ ಸೇವೆಯಲ್ಲಿ ನಿಮಗೆ ಕಾಳಸರ್ಪಯೋಗ ದೋಷವೂ ಪರಿಹಾರವಾಗಲಿ, ಕುಬೇರ ಲಕ್ಷ್ಮಿ ಸಹ ಅನುಗ್ರಹವೂ ಆಗಲಿ, ಹಾಗೂ ಜೀವನದಲ್ಲಿರ್ತಕ್ಕಂತಹ ದುರದೃಷ್ಟಗಳು ಮಾಯವಾಗಿ ಅದೃಷ್ಟವೂ ಸಹ ಬರಲಿ ಅನ್ನುವ ಕಾರಣಕ್ಕೆ ಭಾಗ್ಯ ಸೂಕ್ತ ಹೋಮ. ಅದರ ಜೊತೆಯಲ್ಲಿ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಹಾಗೂ ಸಂತಾನ ಇರತಕ್ಕಂಥವರಿಗೆ ಆ ಮಕ್ಕಳ ವಿಚಾರದಲ್ಲಿರುವ ಯಾವುದೇ ಚಿಂತೆ ತಾಪತ್ರಯಗಳು ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಆಶ್ಲೇಷ ಬಲಿ ಪೂಜೆ ನಡೀತಾ ಇದೆ. ಗುರು ಶಾಂತಿ, ಯಾಕೆಂದ್ರೆ ಆಶ್ಲೇಷ ಬಲಿ ಪೂಜೆ ನಾವು ಪ್ರತಿ ಹುಣ್ಣಿಮೆಗೂ ಮಾಡ್ತೇವೆ, ನಿಮಗೆ ಗೊತ್ತಿದೆ. ಈ ಬಾರಿ ಕಾಳಸರ್ಪಯೋಗ ದೋಷದ ಜೊತೆಯಲ್ಲಿ ಆಶ್ಲೇಷ ಬಲಿ ಮಂಡಲ, ಈ ಒಂದು ವಿಶೇಷವಾದ ಮಂಡಲವನ್ನ, ಬಹಳ ಅಪರೂಪವಾದ ಮಂಡಲ, ಕಾಳಸರ್ಪ ದೋಷ ಸಹಿತ ಆಶ್ಲೇಷ ಬಲಿ ಅಂತ. ಸೊ ಇಂತಹ ಒಂದು ಅದ್ಭುತವಾದ ಮಂಡಲವನ್ನು ನೀವು ನೋಡಿದ್ದು ಬಹಳ ಕಮ್ಮಿ ಆಗಿರ್ತದೆ. ಸೊ ಆದ್ರಿಂದ ನಾಳೆಯ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟುಕೊಂಡ್ರೆ ಅದ್ಭುತವಾದ ಪರಿಹಾರವಾಗಿರ್ತದೆ. ಅದರ ಜೊತೆಯಲ್ಲಿ ಗುರುಬಲ ಇಲ್ಲದವರಿಗೆ ಗುರುಬಲ ಸಿಗಬೇಕು, ಗುರುಬಲ ಇರುವವರಿಗೆ ಗುರುಬಲ ಅನ್ನುವ ಹಲವಾರು, ಇವಾಗ ಗುರುಬಲ ಇಲ್ಲದವರಿಗೆ ಗುರುಬಲ ಸಿಗಬೇಕು, ಗುರುಬಲ ಇರುವವರಿಗೆ ಆ ಗುರುಬಲ ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನುವ ಹಲವಾರು ಕಾರಣದಿಂದ ಗುರುಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿಗಳ ದುಷ್ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳೋಕೆ ಶನಿ ಶಾಂತಿ ಹೋಮ, ಎಲ್ಲ ಗ್ರಹಚಾರಗಳ ಪರಿಹಾರಕ್ಕೆ ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನೋಡಿ, ಅದರಲ್ಲಿ ಭಾಗ್ಯ ಸೂಕ್ತ ಹೋಮವನ್ನು ಮಾಡಿ ನಿಮಗೊಂದು ಕಂಕಣ ದಾರವನ್ನ, ಈ ಎಲ್ಲಾ ಹೋಮಗಳಲ್ಲಿ ಅಭಿಮಂತ್ರಿತ ಒಂದು ಕಂಕಣ ದಾರ ಕೊಡ್ತೇವೆ, ಅದನ್ನ ಕೈ ಕಟ್ಕೊಳ್ಳಿ. ಒಂದು ಕುಬೇರ ಲಕ್ಷ್ಮಿ ಹೋಮ ಕಾಯಿನ್ ಕೊಡ್ತೇವೆ, ಅದು ನಿಮ್ಮ ದೇವರ ಮನೆಯಲ್ಲೋ ಕ್ಯಾಶ್ ಬಾಕ್ಸ್ ಅಲ್ಲೋ ನಿಮ್ಮ ಲಾಕರ್ನಲ್ಲೋ ಪರ್ಸ್ನಲ್ಲೋ ನಿಮ್ ಜೊತೆಗೆ ಇಟ್ಕೊಳ್ಳಿ. ಒಂದು ನಾಗನಾಗಿನ ಬಿಂಬ ದ್ವಯಗಳು, ಎರಡು ನಾಗನಾಗಿನ ಬಿಂಬಗಳನ್ನ ನಿಮಗೆ ಕಳಿಸ್ಕೊಡ್ತೇವೆ. ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ನಿಮ್ಮ ಹತ್ರ ಇರೋದನ್ನ ಇಟ್ಕೊಂಡು ಹಂಗೆ ಇಟ್ಕೊಂಡು ನಿಮ್ಮ ತಲೆಗೆ ಒಂದು ಆರು ಬಾರಿ ನಿವಾಳಿಸಿ ಅದನ್ನ ಮನೆ ಹತ್ರ ಇರುವ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಎಲ್ಲ ಹೋಮಗಳ ಭಸ್ಮ ಕಳಿಸ್ಕೊಡ್ತೇವೆ, ಅದನ್ನ ಹಣೆಗೆ ಹಚ್ಕೊಳ್ಳಿ. ನಾಗಾರಾಧನೆ ಅರಿಶಿನ ಪ್ರಸಾದ ಕಳಿಸ್ಕೊಡ್ತೇವೆ, ಅದನ್ನ ಹಣೆಗೆ ಇಟ್ಕೊಳ್ಳಿ. ಆಯ್ತಾ? ಇದನ್ನ ಕಂಟಿನ್ಯೂಸ್ ಆಗಿ ಮಾಡಿ ಖಂಡಿತವಾಗಿ ಅನುಕೂಲವಾಗ್ತದೆ. ಸೊ ನಾಳೆಯ ಈ ಒಂದು ವಿಶೇಷವಾದ ಎಲ್ಲಾ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಪ್ರತಿಯೊಬ್ಬರು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು ಒಂದು ಸ್ಕ್ಯಾನರ್ ಏನಿದೆ ಅದು ನಿಮಗೆ ಕಳಿಸ್ಕೊಡ್ಲಾಗುತ್ತೆ. ಆ ಸ್ಕ್ಯಾನರ್ಗೆ ಸ್ಕ್ಯಾನ್ ಪೇ ಮಾಡ್ಬಿಟ್ರೆ ಆಯ್ತು, ನಮ್ಮ ಟ್ರಸ್ಟ್ ಅಕೌಂಟ್ಗೆ ಬರ್ತದೆ. ನಿಮಗೆ ನಾವು ನಾಳೆ ರಿಜಿಸ್ಟರ್ ಮಾಡ್ಕೊಂಡು ನಿಮ್ಮ ಹೆಸರು ಬರ್ಕೊಂಡು ನಾಳೆ ದಿವಸ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಯಲ್ಲಿ ಓದಲಾಗ್ತದೆ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡಬಹುದು, ಎಲ್ಲಾ ಹೋಮಗಳನ್ನು live ನೋಡಬಹುದು. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಇದೊಂದು ಅದ್ಭುತವಾದಂತಹ ಪರಿಹಾರ. ಕೂಡಲೇ ಈ ವಿಡಿಯೋ ನೋಡ್ತಾ ಇರೋರು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ನಮ್ಮ ಒಂದು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ ಬೇಗ. ನಮಸ್ಕಾರ ವೀಕ್ಷಕರೇ, ನಾಳೆ ದಿನಾಂಕ ಹದಿಮೂರು ಜನವರಿ ಸೋಮವಾರ, ನಾಳೆ ಹುಣ್ಣಿಮೆ. ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹನ್ನೆರಡು ವಿಧದ ವಿಭಿನ್ನವಾದಂತಹ ಕಾಳಸರ್ಪ ಯೋಗಗಳಿರುತ್ತೆ ಅನ್ನುವಂತಹ ವಿಚಾರವನ್ನ ನಾನು ಆಗಾಗ ಈಗಾಗಲೇ ವಿಡಿಯೋಗಳನ್ನ ಮಾಡಿ ಹಾಕಿದ್ದೆ. ಪ್ರತಿಯೊಂದು ರಾಶಿಯವರಿಗೂ ಸಹ ನಿಮ್ಮ ರಾಶಿಯಿಂದ ರಾಹುಕೇತುಗಳ ಸ್ಥಾನದ ಆಧಾರದ ಮೇಲೆ ಹನ್ನೆರಡು ವಿಧದ ಕಾಳಸರ್ಪ ಯೋಗ ದೋಷಗಳಲ್ಲಿ ಯಾವ ವಿಧದ ಕಾಳಸರ್ಪ ಯೋಗ ದೋಷ ನಿಮಗಿದೆ ಅನ್ನುವಂಥ ವಿಚಾರವನ್ನ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೆ ಪ್ರತಿಯೊಂದು ರಾಶಿಯವರಿಗೂ ಸಹ. ನೀವು ನೋಡಿಲ್ಲ ಅಂದ್ರೆ, ಇನ್ನು ವಿಡಿಯೋ ನೋಡಿಲ್ಲ ಅಂದ್ರೆ ನಮ್ಮ ಚಾನಲ್ಗೆ ಹೋದ್ರೆ ಖಂಡಿತವಾಗಿ ನಿಮಗೆ ಸಿಗ್ತದೆ. ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ರೀತಿಯ ಕಾಳಸರ್ಪಯೋಗ ದೋಷ ನಿಮಗಿದೆ ನಿಮ್ಮ ರಾಶಿಗೆ, ಹಾಗೂ ಅದರಿಂದ ಏನ್ ಪ್ರಭಾವ ಬೀರ್ತಾ ಇದೆ ನಿಮ್ಮ ಮೇಲೆ, ಏನ್ ಸಮಸ್ಯೆ ಆಗ್ತಾ ಇದೆ, ಎಲ್ಲಿ ತನಕ ಅಂದ್ರೆ ಮೇ ಹದಿನೆಂಟನೇ ತಾರೀಕಿನ ತನಕ, ಇದೇ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮೇ ಹದಿನೆಂಟರ ತನಕ ನಿಮಗೆ ಆ ಒಂದು ಆ ಏನು ಪ್ರಭಾವಗಳು, ಕಾಳಸರ್ಪಯೋಗ ದೋಷದ ಆ ಒಂದು ವಿಭಿನ್ನವಾದ ಪ್ರಭಾವಗಳು ನಿಮ್ಮ ಮೇಲೆ ಜೀವನದಲ್ಲಿ ನಿತ್ಯ ನೂತನವಾಗಿ ಆಗಲಿದೆ ಅನ್ನುವಂಥ ವಿಚಾರವನ್ನು ಸಹ ನಾನು ಆಗ್ಲೇ ವಿಡಿಯೋ ಮಾಡಿ ಹಾಕಿದ್ದೇನೆ. ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ. ಸೊ ಅದ್ರದ್ದೆಲ್ಲರ ಪರಿಹಾರ ಸ್ವರೂಪವಾಗಿ ನಾಳೆ ಹುಣ್ಣಿಮೆ ದಿವಸ ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳ ಸರ್ಪಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದು ಆಶ್ಲೇಷ ಬಲಿ ಸಹಿತವಾಗಿ ಮಾಡ್ತಾ ಇರೋದ್ರಿಂದ ನಿಮಗೆ ಈ ವಿಭಿನ್ನವಾದಂತಹ ಕಾಳಸರ್ಪ ಯೋಗ ಮಂಡಲದ ಜೊತೆಯಲ್ಲಿ ಆಶ್ಲೇಷ ಬಲಿ ಮಂಡಲವನ್ನ ನೋಡ್ತಾ ಇದ್ದೀರಿ. ಇದು ನಿಮಗೆ ಎಲ್ಲಿಯೂ ಸಹ ಇಷ್ಟು ಆ ವಿಭಿನ್ನವಾಗಿ ಅದ್ಭುತವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ನೀವು ನೋಡ್ಲಿಕ್ಕೂ ಸಾಧ್ಯ ಇಲ್ಲ. ಸೊ ಅಂತ ಅದ್ಭುತವಾದಂತಹ ವಿಚಾರ ಒಂದು ಕಾಳಸರ್ಪ ಯೋಗ ದೋಷದ ಜೊತೆಯಲ್ಲಿ ಆಶ್ಲೇಷ ಬಲಿ ಪೂಜೆಯ ಒಂದು ಮಂಡಲವನ್ನ ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದೀರಿ. ಈ ಒಂದು ಅದ್ಭುತವಾದ ಮಹಾಕಾಳ ಸರ್ಪಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ನಾಳೆ ದಿವಸ ನಮ್ಮ ಯಾಗಶಾಲೆಯಲ್ಲಿ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಸರ್ಪಶಾಪಾತ್ ಕುಲ ಕ್ಷಯ ಅಂತ ಹೇಳ್ತಾರೆ. ಸರ್ಪದೋಷ ಇದ್ದಾಗ ಅಭಿವೃದ್ಧಿ ಅನ್ನುವಂಥದ್ದು ಇರೋದಿಲ್ಲ. ರಾಹುಕೇತು ಗ್ರಹೋರ್ ಮಧ್ಯೆ ಆದಿತ್ಯಾಗ ಚ ಖೇ ಗ್ರಹಾಹ ಕಾಳಸರ್ಪಾಖ್ಯ ದೋಷೋಯಂ ಸರ್ವಸಂಪತ್ ಪ್ರಣಾಶನಂ ಅಂತ ರಾಹುಕೇತು ಗ್ರಹಗಳ ಒಂದು ಏನು ಸ್ಥಾನದ ಬಲದ ಮೇಲೆ ಉಂಟಾಗುವಂತಹ ಕಾಳಸರ್ಪ ಯೋಗ ದೋಷಗಳು ಸರ್ವಸಂಪತ್ ಪ್ರಣಾಶನಂ. ಸರ್ವಸಂಪತ್ತು ಅಂದ್ರೆ ಪ್ರತಿಯೊಂದು ಸಂಪತ್ತೆ. ಈಗ ಮಕ್ಕಳಿಗೆ ವಿದ್ಯೆ ಅನ್ನುವುದು ಸಂಪತ್ತಾಗಿರ್ತದೆ. ಸೊ ವಿದ್ಯಾರ್ಥಿಗಳಿಗೆ ಕಾಳಸರ್ಪ ದೋಷದಿಂದಾಗಿ ವಿದ್ಯೆ ಎಂಬ ಸಂಪತ್ತು ಸಿಗದಂತೆ ಆಗುವ ಸಾಧ್ಯತೆ ಇರ್ತದೆ. ಆದ್ರಿಂದ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂದ್ರೆ ಕಾಳಸರ್ಪ ಯೋಗ ದೋಷದಿಂದಾಗಿ ಅವರು ಚೆನ್ನಾಗಿ ಓದ್ತಾ ಇಲ್ಲ ಅನ್ನುವಂತ ಪದ್ಧತಿ ಬರ್ಬಹುದು. ಈಗ ನಾವಾಗ್ಲೇ ಜನವರಿಲಿ ಇದ್ದೀವಿ, ಒಂದ್ ಎರಡ್ ಮೂರು ತಿಂಗಳಿಗೆ ಎಕ್ಸಾಮ್ ಬಂತು, ಪಬ್ಲಿಕ್ ಎಕ್ಸಾಮು ಅಥವಾ ಮೇನ್ ಎಕ್ಸಾಮು, ಫೈನಲ್ ಎಕ್ಸಾಮ್ಸ್ ಅನ್ನೋದು ಬಂದ್ಬಿಡ್ತು. ಸೊ ಮಕ್ಕಳಿಗೆ ಉತ್ತಮವಾದ ಒಂದು ಅಂಕಗಳು ಬರಬೇಕು, ಓದಿದ್ದು ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಬೇಕು. ಅವರು ಯಾವುದೇ ಉದ್ದೇಶ ಇದ್ರೂ ಸಹ ಜಾತಕದಲ್ಲಿ ಕಾಳಸರ್ಪ ಯೋಗ ದೋಷಗಳಿರಬಾರದು. ಇದ್ದಾಗ ಓದಿದ್ ನೆನಪಿರೋದಿಲ್ಲ, ಚೆನ್ನಾಗಿ ಓದಿದ್ರು ಸಹ ಆ ಟೈಮ್ನಲ್ಲಿ ನೆನಪಾಗೋದಿಲ್ಲ. ಯಾವ ಟೈಮಲ್ಲಿ ನೆನಪಾಗಬೇಕು, ಪರೀಕ್ಷೆ ಬರಿಬೇಕಾದ್ರೆ ನೆನಪಾಗಬೇಕು, ಆಗ ನೆನಪಾಗೋದಿಲ್ಲ. ಅಥವಾ ಅದೇ ಸಮಯದಲ್ಲಿ ಆರೋಗ್ಯ ಬಾಧೆ, ಮತ್ತೊಂದು ಇನ್ನೊಂದು ಅನಿವಾರ್ಯ ಕಾರಣಗಳಿಂದ ಆ ನೀವು ಮಕ್ಕಳು ಸರಿಯಾಗಿ ಎಕ್ಸಾಮ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೂ ಸಹ ಕಾಳಸರ್ಪ ಯೋಗ ದೋಷ ಅದು ವಿದ್ಯಾರ್ಥಿಗಳಿಗೆ. ಇನ್ನು ವಿದ್ಯಾರ್ಥಿಗಳಾದ ನಂತರ ಇವಾಗಿದ್ದೇ ಮುಗೀತು, ಏನ್ ಬೇಕು? ಕೆಲಸ ಬೇಕು. ಸೊ ಕಾಳಸರ್ಪ ಯೋಗ ದೋಷ ಇದ್ದಾಗ ಏನಾಗುತ್ತೆ, ಸರಿಯಾಗಿ ಕೆಲಸ ಸಿಗೋದಿಲ್ಲ. ಒಂದು ಕೆಲಸವೇ ಸಿಗೋದಿಲ್ಲ. ಇನ್ ಅಂದ್ರೆ ಇಂಟರ್ವ್ಯೂ ಅಟೆಂಡ್ ಆಗ್ತಾನೆ ಇರ್ತೀರ, ಫೈನಲ್ ರೌಂಡ್ ವರೆಗೆ ಹೋಗ್ತಾನೆ ಇರುತ್ತೆ, ಲಾಸ್ಟ್ ಮೂಮೆಂಟ್ ಅಲ್ಲಿ ಕ್ಯಾನ್ಸಲ್ ಆಗುತ್ತೆ. ಈ ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ ಅನ್ನುವ ರೀತಿಯಲ್ಲಿ ಎಲ್ಲ ಒಂದು ಆ ಏನು ಜಾಬ್ ಆಪರ್ಚುನಿಟೀಸ್ ಅಂತ ಹೇಳ್ತೀವಲ್ಲ, ಉದ್ಯೋಗದ ಅವಕಾಶಗಳು, ಅದು ಸ್ವದೇಶದಲ್ಲಿರ್ಲಿ ವಿದೇಶದಲ್ಲಿರ್ಲಿ, ಎಲ್ಲ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ಅನ್ನೋ ತರ ವಿದ್ಯಾರ್ಜನೆ ಹೆಂಗೋ ಕಷ್ಟಪಟ್ಟು ಮುಗಿಸಿದ್ದೇನೆ, ಆದ್ರೆ ಈಗ ಉದ್ಯೋಗ ಸಿಗ್ತಾ ಇಲ್ಲ, ಸೂಕ್ತವಾದ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥದ್ದೆಲ್ಲ ಕೆಲವರು ಹೇಳ್ತಾರೆ. ಅದಕ್ಕೂ ಸಹ ಕಾಳಸರ್ಪ ಯೋಗ ದೋಷದ ಪ್ರಭಾವ ಇರ್ತದೆ. ಇನ್ನು ಕೆಲವರಿಗೆ ಉದ್ಯೋಗ ಸಿಗ್ತದೆ, ಆದ್ರೆ ಆ ಉದ್ಯೋಗದಲ್ಲಿ ಅಭಿವೃದ್ಧಿ ಇರೋದಿಲ್ಲ, ಆಮೆ ವೇಗದಲ್ಲಿ ಇರ್ತದೆ ಎಲ್ಲ. ಅವರ ಕೊಲೀಗ್ಸ್ ಎಲ್ಲ ಕೆಲಸ ಸೇರ್ಕೊಂಡು ಟಾರ್ಗೆಟ್ಸ್ ಕಂಪ್ಲೀಟ್ ಮಾಡಿ ಪ್ರಮೋಷನ್ ತಗೊಂಡು ಸ್ಯಾಲರಿ ಹೈಕ್ ತಗೊಂಡು ಅವ್ರಿಗೆ ಇಷ್ಟ ಬಂದ ಜಾಗಕ್ಕೆ ಪೋಸ್ಟಿಂಗ್ ಹಾಕ್ಸ್ಕೊಂಡು ಟ್ರಾನ್ಸ್ಫರ್ ತಗೊಂಡು ಎಲ್ಲ ಮಾಡಿರ್ತಾರೆ. ಆದರೆ ನೀವು ಮಾತ್ರ ಮಾಡಕ್ ಆಗ್ತಾ ಇಲ್ಲ. ಅಂದ್ರೆ ಕಾಳಸರ್ಪ ಯೋಗ ದೋಷದಿಂದಾಗಿ ಒಂದೇ ಕೆಲಸ ಇಲ್ಲ, ಕೆಲಸ ಸಿಕ್ಕಿದ್ರು ಕೆಲಸದಲ್ಲೇ ಅಭಿವೃದ್ಧಿ, ಸ್ಯಾಲರಿ ಹೈಕು ಇತ್ಯಾದಿ ಏನೇನು ಬೇಕಲ್ಲ ಆ ಅಭಿವೃದ್ಧಿ ಉದ್ಯೋಗದಲ್ಲಿ ಸಿಗ್ತಾ ಇಲ್ಲ, ಕಾಳಸರ್ಪ ಯೋಗ ದೋಷದಿಂದಾಗಿ ಆಗ್ತದೆ. ಅಥವಾ ಬಾಸ್ ಅಥವಾ ಬೇರೆ ಬೇರೆಯವ್ರ ಹತ್ರ, ಯಾರ ಹತ್ರ, ಕಸ್ಟಮರ್ಸ್ ಹತ್ರ, ಕ್ಲೈಂಟ್ಸ್ ಹತ್ರ ಸಿಟ್ಟು ಮಾಡಬಾರ್ದು. ಸೊ ನಿಮಗೆಲ್ಲ ಕಡೆ ಮೂಗು ತುದಿಗೆ ಸಿಟ್ಟು, ನಿಮ್ ಸಿಟ್ಟಿಂದಾಗೆ ಎಲ್ಲ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಆ ಸಡನ್ ಸಿಟ್ಟು ಯಾಕೆ ಬರ್ತದೆ? ಒಂದ್ ಎರಡ್ ನಿಮಿಷ, ಮೂರ್ ನಿಮಿಷ, ಐದ್ ನಿಮಿಷ ಆದ್ರೆ ಸರಿ ಹೋಗ್ತೀರಾ ನೀವು. ಆದ್ರೆ ಆ ಮೂಗು ತುದಿನ ಆ ಸಿಟ್ಟು ಹೇಗ್ ಸಡನ್ ಆಗಿ ಏನಕ್ಕೆ ಬಂತು ಅಂತಂದ್ರೆ ಕಾಳ ಸರ್ಪ ಯೋಗ ದೋಷ ಇದ್ದಾಗ ಆ ರೀತಿಯಲ್ಲಿ ಸಿಟ್ಟು ಬರ್ತದೆ. ಸೊ ಕಂಟ್ರೋಲ್ ಮಾಡ್ಲಿಕ್ಕೆ ಆಗದಿರುವಷ್ಟು ಸಿಟ್ಟು ಬರ್ತದೆ. ಸೊ ಆದ್ರಿಂದ ಕಾಳಸರ್ಪ ಯೋಗ ದೋಷದಿಂದಾಗಿ ಸಿಟ್ಟು ತುಂಬಾ ಬರ್ತಕ್ಕಂಥದ್ದಿರಬಹುದು. ಅಥವಾ ಇದೇ ಕಾಳಸರ್ಪ ಯೋಗ ದೋಷದಿಂದಾಗಿ ಬಹಳ ಪ್ರಮುಖವಾಗಿ ವಿವಾಹದ ವಿಚಾರಗಳಲ್ಲಿ ಅವಿವಾಹಿತರಿಗೆ ವಿವಾಹ ವಿಚಾರ ಆಗ್ತಾ ಇಲ್ಲ, ಮದುವೆ ಆಗ್ತಾ ಸೆಟ್ ಆಗ್ತಾ ಇಲ್ಲ, ಹುಡುಗ ಒಪ್ಕೊಂಡ್ರೆ ಹುಡುಗಿ ಒಪ್ತಾ ಇಲ್ಲ, ಹುಡುಗಿ ಒಪ್ಕೊಂಡ್ರೆ ಹುಡುಗ ಒಪ್ತಾ ಇಲ್ಲ, ಇಬ್ರು ಒಪ್ಕೊಂಡ್ರೆ ಜಾತಕ ಕೂಡ ಬರ್ತಾ ಇಲ್ಲ, ಎಲ್ಲ ಸರಿ ಹೋದ್ರೆ ಬೇರೆ ಏನೋ ಒಂದು ಅಡಚಣೆ ಬರ್ತಾ ಇದೆ, ಒಟ್ಟ ಮದುವೆ ಸೆಟ್ ಆಗ್ತಾ ಇಲ್ಲ. ಯಾಕೆ? ಕಾಳ ಸರ್ಪ ಯೋಗ ದೋಷ, ಮದುವೆ ಸೆಟ್ ಆಗ್ಲಿಕ್ಕೆ ಕೊಡಲ್ಲ. ಇಲ್ಲ ಸರ್, ನಾನು ಜಾಬ್ ಮಾಡ್ತಾ ಇಲ್ಲ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಹಲವರು ಕೇಳ್ಬೋದು. ಆದ್ರೆ ನೀವು ಬಿಸ್ನೆಸ್ಸೇ ಮಾಡಿದ್ರು ಸಹ ಕಾಳಸರ್ಪ ಯೋಗ ದೋಷ ಇದ್ರೆ ನಿಮಗೆ ಒಳ್ಳೆ ಲಾಭ ಆಗ್ಲಿಕ್ಕೆ ಆಗುದಿಲ್ಲ ಅಂತ. ಜೀವನದಲ್ಲಿ ಬಿಸ್ನೆಸ್ ಅಂತಲ್ಲ, ನಿಮ್ಮ ವೃತ್ತಿ ಜೀವನವೇ ಆಗಿರ್ಲಿ, ನೀವು ಜಾಬ್ ಅಲ್ಲೇ ಈ ಕೆಲವ್ರದ್ದು ಎಂತಾಗಿರ್ತದೆ, ಅವರೊಂದು ಸರ್ವಿಸ್ ಕೊಡೋದೇ ಅವ್ರ ಜಾಬ್ ಆಗಿರ್ತದೆ, ಅದು ವಿಭಿನ್ನವಾಗಿರ್ತದೆ. ಆದ್ರಿಂದ ಜೀವನದಲ್ಲಿ ಏನ್ ಸಾಧನೆ ಮಾಡಬೇಕು ಅಂದ್ರೂ ಕಾಳಸರ್ಪ ಯೋಗ ದೋಷ ಪರಿಹಾರವಾಗಬೇಕು. ದೊಡ್ಡ ದೊಡ್ಡ ಏನು ಆಟಗಾರರಿರಬಹುದು, ಆ ಏನು ಕ್ರೀಡೆ ಕ್ರೀಡಾ ಒಂದು ಜಗತ್ತಿನಲ್ಲಿಯೂ ಸಹ ದೊಡ್ಡ ದೊಡ್ಡ ಜನ ಲಾಸ್ಟಿಗೆ ಕಾಳಸರ್ಪ ದೋಷ ಪರಿಹಾರ ಶಾಂತಿ ಹೋಮ ಮಾಡಿಸಿದ ಮೇಲೆ ಅವರಿಗೆ ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಯ್ತು, ಸ್ಥಿರವಾಗಿ ಚಿರವಾಗಿ ನಿಂತ್ಕೊಂಡ್ರು ಅವರು. ಆದ್ರಿಂದ ಆ ಸಾಧನೆಯ ತುತ್ತ ತುದಿಗೆ ಹೋದಾಗ ಅದು ವ್ಯಾಪಾರದಲ್ಲಿರಬಹುದು, ಉದ್ಯೋಗದಲ್ಲಿರಬಹುದು, ವೃತ್ತಿ ಜೀವನದಲ್ಲಿರಬಹುದು, ಎಲ್ಲಿ ಬೇಕಾದ್ರೂ ಇರಬಹುದು, ನೀವು ಆ ಒಂದು ಯಶಸ್ಸು ನಿಮಗೆ ಸಿಗಬೇಕು ಅಂದ್ರೆ ಬಹಳ ಪ್ರಮುಖವಾಗಿ ಕಾಳಸರ್ಪ ಯೋಗ ದೋಷ ಒಂದು ಜಾತಕದಲ್ಲಿರಬಾರದು, ಇಲ್ಲ ಗೋಚಾರದಲ್ಲಾರು ಇರ್ತದೆ, ಅದು ನಿಮಗೆ ತೊಂದರೆ ಕೊಡಬಾರದು ಅನ್ನುವಂಥ ಉದ್ದೇಶ. ಸೊ ಮಹಾಕಾಳ ಸರ್ಪ ಯೋಗ ದೋಷದಿಂದಾಗಿ ವಿದ್ಯೆ ಹಾನಿಯಾಗಿರಬಹುದು, ಉದ್ಯೋಗ ಹಾನಿಯಾಗಿರಬಹುದು, ವ್ಯಾಪಾರ ಹಾನಿಯಾಗಿರಬಹುದು, ನಿಮ್ಮ ನಿಮ್ಮ ವೃತ್ತಿ ಜೀವನಗಳಲ್ಲಿ ಹಿನ್ನಡೆ ಆಗಿರಬಹುದು, ಅಥವಾ ಸಿಟ್ಟು ಕಂಟ್ರೋಲಿಗೆ ಬರ್ತಾ ಇಲ್ಲ ಅನ್ನುವಂಥದ್ದಾಗಿರಬಹುದು, ವಿವಾಹ ಆಗ್ತಾ ಇಲ್ಲ ಅನ್ನುವಂಥದ್ದಾಗಿರಬಹುದು, ಅಥವಾ ಮದುವೆ ಆದ್ಮೇಲೆ ದಾಂಪತ್ಯ ಜೀವನ ಸರಿ ಇಲ್ಲ ಈ ಸಿಟ್ಟಿನಿಂದಾಗಿ ಅಥವಾ ಕಾಳಸರ್ಪ ಯೋಗ ದೋಷದಿಂದಾಗಿ, ಅಥವಾ ಬಹಳ ಪ್ರಮುಖವಾಗಿ ನಾನು ಆಗ್ಲೇ ಹೇಳಿದೆ ಸರ್ಪಶಾಪಾತ್ ಕುಲಕ್ಷಯ, ಸಂತಾನ ಆಗ್ತಾ ಇಲ್ಲ, ಕಾಳಸರ್ಪ ಯೋಗ ದೋಷ ಇದೆ ಅಂದ್ರೂ ಸಹ ಅದು ಬಹಳ ಪ್ರಮುಖವಾದಂತಹ ದೋಷವಾಗ್ಬಿಡ್ತದೆ. ಆದ್ರಿಂದ ನಿಮಗೆ ಕಾಳಸರ್ಪ ಯೋಗ ದೋಷದ ಸಂತಾನ ಇಲ್ಲ ಅಂದ್ರೂ ಸಹ ಅದು ಪರಿಹಾರವಾಗಬೇಕಾಗುತ್ತದೆ. ಆರೋಗ್ಯ ಬಾಧೆ ಅಥವಾ ಕೋರ್ಟು ಕಚೇರಿ ಸಮಸ್ಯೆ ಅಥವಾ ಯಾವುದೇ ರೀತಿಯಾದಂತಹ ಕಾಳಸರ್ಪ ಯೋಗ ಜನಿತವಾದಂತಹ ವಿಭಿನ್ನವಾದ ಸಮಸ್ಯೆಗಳು ಯಾವುದೇ ಇರಲಿ ನಿಮ್ಮ ಜಾತಕದಲ್ಲಿ, ಅದನ್ನ ಪರಿಹಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಥವಾ ಗೋಚಾರ ರೀತಿಯ ದ್ವಾದಶ ರಾಶಿಗಳಿಗಿರುವ ವಿಭಿನ್ನವಾದ ಕಾಳಸರ್ಪ ಯೋಗ ದೋಷಗಳು ಪರಿಹಾರವಾಗಬೇಕು ಅನ್ನುವ ಕಾರಣದಿಂದ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ನಾಳೆ ದಿವಸ ಮಾಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕಾಣಬಹುದು. ಸಂಕಲ್ಪ ಸೇವೆಗೆ ನೀವು ಹೆಸರು ಕೊಟ್ರೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸ್ಕ್ರೀನ್ ಮೇಲೆ ಕಾಣುವಂತ ನಮ್ಮ ನಂಬರ್ ಏನಿದೆ six three six one double three five four nine seven. ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು ನಿಮಗೆ ಸ್ಕ್ಯಾನರ್ ಕಳಿಸ್ತಾರೆ, ಅದಕ್ಕೆ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ರೆ ನಮ್ಮ ನಾಳೆಯ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ರಿಜಿಸ್ಟರ್ ಆಗಿರ್ತದೆ. ಎಲ್ಲ ಹೋಮಗಳನ್ನು ನೀವು ನೋಡ್ತೀರಾ. ಹೋಮಗಳೆಲ್ಲ ಹಲವಾರು ಹೋಮಗಳಿದೆ. ನಿಮ್ಮ ಆರ್ಥಿಕ ಬಾಧೆಗಳನ್ನ, ಕೊಟ್ಟ ಸಾಲ, ತಗೊಂಡ ಸಾಲ, ಕೊಡಿಸಿದ ಸಾಲ, ಅಥವಾ ನಿಮ್ಮ ದುಡಿಮೆ, ಅಥವಾ ನಿಮ್ಮ ವ್ಯಾಪಾರ, ಅಥವಾ ಉದ್ಯೋಗದಲ್ಲಿ ಆ ಏನೋ ಒಂದು ಪ್ರಮೋಷನ್ ಅಥವಾ ಅಧಿಕವಾದ ಧನಪ್ರಾಪ್ತಿ, ಸ್ಯಾಲರಿ ಹೈಕ್ ಇತ್ಯಾದಿಗಳು ಸಿಗಬೇಕು, ಮನೆಯಲ್ಲಿ ಲಕ್ಷ್ಮೀ ಸಾನ್ನಿಧ್ಯವಾಗಬೇಕು ಅನ್ನುವ ದೃಷ್ಟಿಯಿಂದ ಕುಬೇರ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಲಕ್ಷ್ಮೀ ಕುಬೇರ ಹೋಮ ಏನಿದೆ ಇದು ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೆ. ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ಮಾಡಿ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನ ನಿಮಗೆ ಕಳುಹಿಸಿಕೊಡಲಾಗ್ತದೆ. ಆ ನಾಗಬಿಂಬಗಳನ್ನ ನಿಮ್ಮ ಕೈ ಸಿಕ್ಕ ನಂತರ ನೀವು ಮನೆ ಹತ್ತಿರ ಇರುವ ಯಾವ್ದಾದ್ರು ದೇಗುಲದಕ್ಕೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಒಂದೊಂದು ರೂಪಾಯಿಂದ ಒಂದು ಐದು ಕಾಯಿನ್ ಈ ನಾಗನಾಗಿನ ಬಿಂಬಗಳು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಮುಷ್ಟಿ ಕಟ್ಕೊಂಡು ನಿಮ್ಮ ತಲೆಗೆ ಒಂದು ಆರು ಬಾರಿ ನಿವಾಳಿಸಿ ಅದನ್ನ ದೇವಸ್ಥಾನದ ಹುಂಡಿಯಲ್ಲಿ ಹಾಕಿ ಬಂದ್ಬಿಟ್ರೆ ಆಯ್ತು. ಸೊ ನಿಮ್ಮ ಹೆಸರಿನಲ್ಲಿ ಕಾಳಸರ್ಪಯೋಗ ದೋಷ ಪರಿಹಾರ ಶಾಂತಿ ಆಯ್ತು. ಅದೇ ರೀತಿಯಲ್ಲಿ ನಿಮ್ಮ ಕೈಯಿಂದಲೇ, ಸ್ವತಃ ನಿಮ್ಮ ಕೈಯಿಂದಲೇ ನಾಗನಾಗಿನ ಬಿಂಬಗಳು, ನಾಗಬಿಂಬಗಳ ಸಮರ್ಪಣೆ ಆಯ್ತು. ಇದರಿಂದ ಕಾಳಸರ್ಪ ಯೋಗ ದೋಷ ನಿಮಗೆ ಕಂಟ್ರೋಲಿಗೆ ಬಂದ್ಬಿಡುತ್ತೆ. We cannot eradicate, we can decrease. ಅದನ್ನ ಸಂಪೂರ್ಣ ನಿವಾರಣೆ ಮಾಡ್ಲಿಕ್ಕೆ ಅಸಾಧ್ಯವಾದ ಒಂದು ದೋಷವನ್ನ ನಾವು ಕಂಟ್ರೋಲ್ಗೆ ತಂದು ದುಷ್ಪರಿಣಾಮಗಳನ್ನ ಕಡಿಮೆ ಮಾಡಬಹುದು ಅದರಿಂದ.
ಅಷ್ಟೇ ಅಲ್ಲ, ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿ ಒಂದು ಕುಬೇರ ಲಕ್ಷ್ಮಿ ಕಾಯಿನ್ ಅನ್ನು ಸಹ ಕೊಡ್ತೇವೆ ನಿಮಗೆ. ಆ ಕುಬೇರ ಲಕ್ಷ್ಮಿ ಕಾಯಿನ್ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲೋ ಅಥವಾ ನಿಮ್ಮ ಪರ್ಸ್ ಅಲ್ಲೋ ನಿಮ್ಮ ಪಾಕೆಟ್ ಅಲ್ಲೋ ನಿಮ್ಮ ಮನೆಯಲ್ಲಿ ನೀವೇನು ನಿಮ್ಮ ಅಲ್ಮಾರಿಯಲ್ಲಿ ನೀವು ದುಡ್ಡು ಇಟ್ಕೊಳ್ತೀರಲ್ಲ ಅಲ್ಲೋ ನಿಮ್ಮ ದುಡ್ಡಿನ ಜೊತೆಗೆ ಆ ಕುಬೇರ ಲಕ್ಷ್ಮಿ ಕಾಯಿನ್ ಅನ್ನ ಇಟ್ಕೊಳ್ಬಹುದು. ಅಷ್ಟೇ ಅಲ್ಲ, ಜೀವನದಲ್ಲಿ ಭಾಗ್ಯೋದಯವೇ ಇಲ್ಲ ಗುರುಗಳೇ ಅಂತ ಬಹಳಷ್ಟು ಜನ ಏನೋ ನಮ್ಗೆ ಲಕ್ ಫ್ಯಾಕ್ಟರ್ ಅನ್ನೋದು ಇಲ್ಲ ಅನ್ಸತ್ ನಮ್ಮ ಜೀವನದಲ್ಲಿ ಅಂತ ಬೇಸರ ಪಟ್ಕೊಳ್ತಾ ಇರ್ತೀರಿ. ನಾನು ಅದ್ರ ಬಗ್ಗೆ ಒಂದು ಹನ್ನೆರಡು ವಿಡಿಯೋ ಕೂಡ ಮಾಡಿದ್ದೆ. ನಿಮ್ಮ ರಾಶ್ಯಾಧಾರಿತವಾಗಿ ನಿಮಗೆ ಭಾಗ್ಯ ಸಿಗಬೇಕು ಅಂದ್ರೆ ಏನ್ ಮಾಡಬೇಕು ಅಂದ್ರೆ, ಜೀವನದಲ್ಲಿ ಒಂದು ಅಭಿವೃದ್ಧಿ, ಅದೃಷ್ಟ, ನಿಮ್ಮ ಜೀವನದಲ್ಲಿ ಭಾಗ್ಯೋದಯವಾಗಬೇಕು, ಅದೃಷ್ಟ ಸಿಗಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಂದು ರಾಶ್ಯಾನುಸಾರವಾಗಿ ಹಾಕಿದ್ದೆ. ಹಾಗೂ ಭಾಗ್ಯ ಸೂಕ್ತ ಮಂತ್ರವನ್ನು ಸಹ ಕೊಟ್ಟಿದ್ದೆ. ಆ ಭಾಗ್ಯ ಸೂಕ್ತ ಮಂತ್ರವನ್ನ ನೀವು ಕೇಳಿಸಿಕೊಂಡ್ರೆ ಸಾಕು ಅಂತನೂ ಸಹ ಹೇಳಿದ್ದೆ. ಅದೇ ಭಾಗ್ಯ ಸೂಕ್ತ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಅಂದ್ರೆ ನಾಳೆಯ ದಿವಸ ನೀವು ಸಂಕಲ್ಪ ಸೇವೆಗೆ ನೀವು ಹೆಸರನ್ನ ರಿಜಿಸ್ಟರ್ ಮಾಡ್ಕೊಂಡ್ರೆ ಒಂದೇ ಸಂಕಲ್ಪ ಸೇವೆಯಲ್ಲಿ ನಿಮಗೆ ಕಾಳಸರ್ಪ ಯೋಗ ದೋಷವೂ ಪರಿಹಾರವಾಗಲಿ, ಕುಬೇರ ಲಕ್ಷ್ಮಿ ಸಹ ಅನುಗ್ರಹವೂ ಆಗಲಿ, ಹಾಗೂ ಜೀವನದಲ್ಲಿರ್ತಕ್ಕಂತಹ ದುರದೃಷ್ಟಗಳು ಮಾಯವಾಗಿ ಅದೃಷ್ಟವೂ ಸಹ ಬರಲಿ ಅನ್ನುವ ಕಾರಣಕ್ಕೆ ಭಾಗ್ಯ ಸೂಕ್ತ ಹೋಮ. ಅದರ ಜೊತೆಯಲ್ಲಿ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಹಾಗೂ ಸಂತಾನ ಇರತಕ್ಕಂಥವರಿಗೆ ಆ ಮಕ್ಕಳ ವಿಚಾರದಲ್ಲಿರುವ ಯಾವುದೇ ಚಿಂತೆ ತಾಪತ್ರಯಗಳು ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಆಶ್ಲೇಷ ಬಲಿ ಪೂಜೆ ನಡೀತಾ ಇದೆ. ಗುರು ಶಾಂತಿ, ಯಾಕೆಂದ್ರೆ ಆಶ್ಲೇಷ ಬಲಿ ಪೂಜೆ ನಾವು ಪ್ರತಿ ಹುಣ್ಣಿಮೆಗೂ ಮಾಡ್ತೇವೆ, ನಿಮಗೆ ಗೊತ್ತಿದೆ. ಈ ಬಾರಿ ಕಾಳಸರ್ಪ ಯೋಗ ದೋಷದ ಜೊತೆಯಲ್ಲಿ ಆಶ್ಲೇಷ ಬಲಿ ಮಂಡಲ, ಈ ಒಂದು ವಿಶೇಷವಾದ ಮಂಡಲವನ್ನ, ಬಹಳ ಅಪರೂಪವಾದ ಮಂಡಲ, ಕಾಳಸರ್ಪ ದೋಷ ಸಹಿತ ಆಶ್ಲೇಷ ಬಲಿ ಅಂತ. ಸೊ ಇಂತಹ ಒಂದು ಅದ್ಭುತವಾದ ಮಂಡಲವನ್ನು ನೀವು ನೋಡಿದ್ದು ಬಹಳ ಕಮ್ಮಿ ಆಗಿರ್ತದೆ. ಸೊ ಆದ್ರಿಂದ ನಾಳೆಯ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟುಕೊಂಡ್ರೆ ಅದ್ಭುತವಾದ ಪರಿಹಾರವಾಗಿರ್ತದೆ. ಅದ್ರ ಜೊತೆಯಲ್ಲಿ ಗುರುಬಲ ಇಲ್ಲದವರಿಗೆ ಗುರುಬಲ ಸಿಗಬೇಕು, ಗುರುಬಲ ಇರುವವರಿಗೆ ಗುರುಬಲ ಅನ್ನುವ ಹಲವಾರು, ಇವಾಗ ಗುರುಬಲ ಇಲ್ಲದವರಿಗೆ ಗುರುಬಲ ಸಿಗಬೇಕು, ಗುರುಬಲ ಇರುವವರಿಗೆ ಆ ಗುರುಬಲ ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನುವ ಹಲವಾರು ಕಾರಣದಿಂದ ಗುರುಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿಗಳ ದುಷ್ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ಳೋಕೆ ಶನಿ ಶಾಂತಿ ಹೋಮ, ಎಲ್ಲ ಗ್ರಹಚಾರಗಳ ಪರಿಹಾರಕ್ಕೆ ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನೋಡಿ, ಅದರಲ್ಲಿ ಭಾಗ್ಯ ಸೂಕ್ತ ಹೋಮವನ್ನು ಮಾಡಿ ನಿಮಗೊಂದು ಕಂಕಣ ದಾರವನ್ನ, ಈ ಎಲ್ಲಾ ಹೋಮಗಳಲ್ಲಿ ಅಭಿಮಂತ್ರಿತ ಒಂದು ಕಂಕಣ ದಾರ ಕೊಡ್ತೇವೆ, ಅದನ್ನ ಕೈ ಕಟ್ಕೊಳ್ಳಿ. ಒಂದು ಕುಬೇರ ಲಕ್ಷ್ಮಿ ಹೋಮ ಕಾಯಿನ್ ಕೊಡ್ತೇವೆ, ಅದು ನಿಮ್ಮ ದೇವರ ಮನೆಯಲ್ಲೋ ಕ್ಯಾಶ್ ಬಾಕ್ಸ್ ಅಲ್ಲೋ ನಿಮ್ಮ ಲಾಕರ್ನಲ್ಲೋ ಪರ್ಸ್ನಲ್ಲೋ ನಿಮ್ ಜೊತೆಗೆ ಇಟ್ಕೊಳ್ಳಿ. ಒಂದು ನಾಗನಾಗಿನ ಬಿಂಬ ದ್ವಯಗಳು, ಎರಡು ನಾಗನಾಗಿನ ಬಿಂಬಗಳನ್ನ ನಿಮಗೆ ಕಳಿಸ್ಕೊಡ್ತೇವೆ. ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ನಿಮ್ಮ ಹತ್ರ ಇರೋದನ್ನ ಇಟ್ಕೊಂಡು ಅಂಗೈಲಿ ಇಟ್ಕೊಂಡು ನಿಮ್ಮ ತಲೆಗೆ ಒಂದು ಆರು ಬಾರಿ ನಿವಾಳಿಸಿ ಅದನ್ನ ಮನೆ ಹತ್ರ ಇರುವ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಎಲ್ಲ ಹೋಮಗಳ ಭಸ್ಮ ಕಳಿಸ್ಕೊಡ್ತೇವೆ, ಅದನ್ನ ಹಣೆಗೆ ಹಚ್ಕೊಳ್ಳಿ. ನಾಗಾರಾಧನೆ ಅರಿಶಿನ ಪ್ರಸಾದ ಕಳಿಸ್ಕೊಡ್ತೇವೆ, ಅದನ್ನ ಹಣೆಗೆ ಇಟ್ಕೊಳ್ಳಿ. ಆಯ್ತಾ? ಇದನ್ನ ಕಂಟಿನ್ಯೂಸ್ ಆಗಿ ಮಾಡಿ ಖಂಡಿತವಾಗಿ ಅನುಕೂಲವಾಗ್ತದೆ. ಸೊ ನಾಳೆಯ ಈ ಒಂದು ವಿಶೇಷವಾದ ಎಲ್ಲಾ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಪ್ರತಿಯೊಬ್ಬರು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ. ನಮ್ಮ ಸಂಕಲ್ಪ ಸೇವಾ ಟ್ರಸ್ಟ್ದು ಒಂದು ಸ್ಕ್ಯಾನರ್ ಏನಿದೆ ಅದ್ ನಿಮ್ಗೆ ಕಳಿಸ್ಕೊಡ್ಲಾಗುತ್ತೆ. ಆ ಸ್ಕ್ಯಾನರ್ಗೆ ಸ್ಕ್ಯಾನ್ ಪೇ ಮಾಡ್ಬಿಟ್ರೆ ಆಯ್ತು, ನಮ್ಮ ಟ್ರಸ್ಟ್ ಅಕೌಂಟ್ಗೆ ಬರ್ತದೆ. ನಿಮಗೆ ನಾವು ನಾಳೆ ರಿಜಿಸ್ಟರ್ ಮಾಡ್ಕೊಂಡು ನಿಮ್ಮ ಹೆಸರು ಬರ್ಕೊಂಡು ನಾಳೆ ದಿವಸ ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆಯಲ್ಲಿ ಓದಲಾಗ್ತದೆ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡಬಹುದು, ಎಲ್ಲಾ ಹೋಮಗಳನ್ನು live ನೋಡಬಹುದು. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಇದೊಂದು ಅದ್ಭುತವಾದಂತಹ ಪರಿಹಾರ. ಕೂಡಲೇ ಈ ವಿಡಿಯೋ ನೋಡ್ತಾ ಇರೋರು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ನಮ್ಮ ಒಂದು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ ಬೇಗ. ನಮಸ್ಕಾರ ವೀಕ್ಷಕರೇ, ನಾಳೆ ದಿನಾಂಕ ಹದಿಮೂರು ಜನವರಿ ಸೋಮವಾರ, ನಾಳೆ ಹುಣ್ಣಿಮೆ. ನಮ್ಮ ಯಾಗಶಾಲೆಯಲ್ಲಿ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹನ್ನೆರಡು ವಿಧದ ವಿಭಿನ್ನವಾದಂತಹ ಕಾಳಸರ್ಪ ಯೋಗಗಳಿರುತ್ತೆ ಅನ್ನುವಂತಹ ವಿಚಾರವನ್ನ ನಾನು ಆಗಾಗ ಈಗಾಗಲೇ ವಿಡಿಯೋಗಳನ್ನ ಮಾಡಿ ಹಾಕಿದ್ದೆ. ಪ್ರತಿಯೊಂದು ರಾಶಿಯವರಿಗೂ ಸಹ ನಿಮ್ಮ ರಾಶಿಯಿಂದ ರಾಹುಕೇತುಗಳ ಸ್ಥಾನದ ಆಧಾರದ ಮೇಲೆ ಹನ್ನೆರಡು ವಿಧದ ಕಾಳಸರ್ಪ ಯೋಗ ದೋಷಗಳಲ್ಲಿ ಯಾವ ವಿಧದ ಕಾಳಸರ್ಪ ಯೋಗ ದೋಷ ನಿಮಗಿದೆ ಅನ್ನುವಂಥ ವಿಚಾರವನ್ನ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೆ. ಪ್ರತಿಯೊಂದು ರಾಶಿಯವರಿಗೂ ಸಹ ನೀವು ನೋಡಿಲ್ಲ ಅಂದ್ರೆ, ಇನ್ನು ವಿಡಿಯೋ ನೋಡಿಲ್ಲ ಅಂದ್ರೆ ನಮ್ಮ ಚಾನಲ್ಗೆ ಹೋದ್ರೆ ಖಂಡಿತವಾಗಿ ನಿಮಗೆ ಸಿಗ್ತದೆ. ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ರೀತಿಯ ಕಾಳಸರ್ಪ ಯೋಗ ದೋಷ ನಿಮಗಿದೆ ನಿಮ್ಮ ರಾಶಿಗೆ, ಹಾಗೂ ಅದರಿಂದ ಏನು ಪ್ರಭಾವ ಬೀರ್ತಾ ಇದೆ ನಿಮ್ಮ ಮೇಲೆ, ಏನ್ ಸಮಸ್ಯೆ ಆಗ್ತಾ ಇದೆ, ಎಲ್ಲಿ ತನಕ ಅಂದ್ರೆ ಮೇ ಹದಿನೆಂಟನೇ ತಾರೀಕಿನ ತನಕ, ಇದೇ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮೇ ಹದಿನೆಂಟರ ತನಕ ನಿಮಗೆ ಆ ಒಂದು ಆ ಏನು ಪ್ರಭಾವಗಳು ಕಾಳಸರ್ಪ ಯೋಗ ದೋಷದ ಸಾಧ್ಯ ಇಲ್ಲ. ಸೊ ಅಂತ ಅದ್ಭುತವಾದಂತಹ ವಿಚಾರ. ಒಂದು ಕಾಳಸರ್ಪ ಪ್ರಣಾಶನಂ ಅಂದ್ರೆ ರಾಹುಕೇತು ಪ್ರಣಾಶನಂ ಅಂದ್ರೆ ರಾಹುಕೇತು ಗ್ರಹಗಳ ಒಂದು ಏನು ಸ್ಥಾನದ ಬಲದ ಮೇಲೆ ಉಂಟಾಗುವಂತಹ ಕಾಳಸರ್ಪ ಯೋಗ ದೋಷಗಳು ಸರ್ವ ಸಂಪತ್ ಪ್ರಣಾಶನಂ. ಸರ್ವ ಸಂಪತ್ತು ಅಂದ್ರೆ ಪ್ರತಿಯೊಂದು ಸಂಪತ್ತೆ.